ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನ ಬಿ ವಡಹಳ್ಳಿ ಎಂಪಿಎಸ್ ಎನ್ನ ಹದಿಮೂರು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಇಬ್ಬರು ಅವಿರೋಧ ಆಯ್ಕೆಯಾಗಿದ್ದಾರೆ. ಇನ್ನು ಒಂಬತ್ತು ಮಂದಿ ಚುನಾಯಿತರಾದ ಎರಡು ಸ್ಥಾನ ಖಾಲಿ ಉಳಿದಿದೆ. ಬಿಸಿ-ಬಿ ಸ್ಥಾನದಿಂದ ಚೌಡಾರೆಡ್ಡಿ ಮತ್ತು ಪರಿಶಿಷ್ಟ ಜಾತಿ ಸ್ಥಾನದಿಂದ ಎ ಕೆ ನಾರಾಯಣಸ್ವಾಮಿ ಅವಿರೋಧ ಆಯ್ಕೆಗೊಂಡಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ರಣಪ್ಪ ತಿಳಿಸಿದ್ದಾರೆ. ಈ ವೇಳೆ ಸಚಿವ ಎಂಸಿ ಸುಧಾಕರ್ ಬೆಂಬಲಿತರಾದ ಉಮಾ, ಲಕ್ಷ್ಮೀದೇವಮ್ಮ, ಮುನಿಯಪ್ಪ, ನಾಗರಾಜ್, ರಾಮಪ್ಪ, ರವಿಕುಮಾರ್, ವೆಂಕಟೇಶ್, ಚಂದ್ರಪ್ಪ, ನಾರಾಯಣಸ್ವಾಮಿ ಹೆಚ್ಚಿನ ಮತ ಪಡೆದು ಜಯಶೀಲರಾಗಿದ್ದಾರೆ. ಬಿಸಿಎ ಮತ್ತು ಪರಿಶಿಷ್ಟ ಪಂಗಡ ಸ್ಥಾನ ಖಾಲಿ ಇದೆ. ಈ ವೇಳೆ ಮುಖಂಡರಾದ ಬೈರಾರೆಡ್ಡಿ, ಹರೀಶ್, ರಾಮಕೃಷ್ಣರೆಡ್ಡಿ, ಬಚ್ಚಿರೆಡ್ಡಿ, ಅಜಿತ್, ಸಂತೋಷ್ ಮರಳಿ ಉಪಸ್ಥಿತರಿದ್ದರು.
ಹಾಲು ಉತ್ಪಾದಕ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಎಲೆಕ್ಷನಲ್ಲಿ ಎಂ ಸಿ ಎಸ್ ಬಣದ ಹನ್ನೊಂದು ಜನ ಅಭ್ಯರ್ಥಿಗಳು, ಅದರಲ್ಲಿ ಇಬ್ಬರು ಇನಾಮಿನೇಷನ್ ಆಗಿ ಒಂಬತ್ತು ಜನ ಅಭ್ಯರ್ಥಿಗಳು ಹೆಚ್ಚಿನ ಮತಗಳಿಂದ ವಿಜಯಶಾಲಿಯಾಗಿದ್ದಾರೆ. ನಾವು ಅವರಿಗೆ ನಮ್ಮ ಮತದಾರರಿಂದ ತುಂಬ ಹೃದಯ ಧನ್ಯವಾದ ತಿಳಿಸ್ತಾ ಇದ್ದೇವೆ. ಹಾಗೆ ಏನು ಗೆದ್ದಿದ ಅಭ್ಯರ್ಥಿಗಳು ಡೈರಿಗೆ ಇನ್ನೂ ಹೆಚ್ಚಿನಾಗಿ ಹಾಲು ಹಾಕ್ಲಿ ಅಂತ, ಎಲ್ಲರಿಗೂ ಸಪೋರ್ಟ್ ಮಾಡಲಿ ಅಂತ ನಾವು ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಎಲ್ಲ ಬಣದ ಅಭ್ಯರ್ಥಿಗಳು ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ಉತ್ತ ಹೆಚ್ಚು ಓಟ್ಗಳನ್ನು ಪಡೆದಿದ್ದಾರೆ ಎಲ್ಲ ಪಕ್ಷದಿಂದ.
ಕಾಂಗ್ರೆಸ್ ಪಕ್ಷದ ಪರವಾಗಿ ಎಂ ಸಿ ಸುಧಾಕರ್ ಅವರ ಎಲ್ಲ ಒಂಬತ್ತು ಜನನು ಒಳ್ಳೆ ಮತಗಳಿಂದ ಇವತ್ತು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅವರಿಗೆ ನಮ್ಮ ಅಭಿನಂದನೆಗಳು. ಮತ್ತು ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದೆರಡು ಮಾತನ್ನು ಮುಗಿಸಿ.
ಚಿಂತಾಕು ಬಿ ಹೊಡ್ಡಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ನಿರ್ದೇಶಕರ ಆಯ್ಕೆ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದ ಮತ್ತು ಮಹಿಳಾ ಮೀಸಲು ಕ್ಷೇತ್ರದ ಚುನಾವಣೆ ಮಾತ್ರ ನಡೆದಿದ್ದು, ಇದರಲ್ಲಿ ಬಹಳ ಕಾಮಾಗಿ ಚುನಾವಣೆ ನಡೆದಿದೆ. ಇದರಲ್ಲಿ ಮುಖ್ಯವಾಗಿ ನಮಗೆ ಏಳು ಸ್ಥಾನಗಳ ಆಯ್ಕೆ ಆಗಬೇಕಾಗಿತ್ತು. ಆ ಏಳು ಸ್ಥಾನಗಳಿಗೆ ಆಯ್ಕೆಯಾಗಿದ್ದಾರೆ. ಮಹಿಳಾ ಸ್ಥಾನದಲ್ಲಿ ಎರಡು ಆಯ್ಕೆ ಆಗಬೇಕಾಗಿತ್ತು, ಆ ಎರಡು ಸ್ಥಾನಕ್ಕೂ ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಮಹಿಳಾ ಸ್ಥಾನದಲ್ಲಿ ಎರಡಕ್ಕೆ ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡಿದರು. ಸಾಮಾನ್ಯ ಕ್ಷೇತ್ರದಲ್ಲಿ ಏಳಕ್ಕೆ ಹದಿಮೂರು ಜನ ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲಿ ಈ ಕೆಳಕಂಡಂತೆ ಆಯ್ಕೆಯಾಗಿದ್ದಾನೆ. ಇದು ನಮ್ಮ ಸಾಮಾನ್ಯ ಕ್ಷೇತ್ರಕ್ಕೆ ಏಳು ಜನ ಮತಗಳಿಂದ ಮೊದಲನೇದಾಗಿ ನಾಗರಾಜ್ ಜಿ ಎಂಬತಕ್ಕಂಥವ್ರು ಆಯ್ಕೆಯಾಗಿದ್ದಾರೆ, ರವಿಕುಮಾರ್ ಅನ್ನೋರು ಆಯ್ಕೆಯಾಗಿದ್ದಾರೆ, ವೆಂಕಟೇಶಪ್ಪ ಅನ್ನೋರು ಆಯ್ಕೆಯಾಗಿದ್ದಾರೆ, ಚಂದ್ರಪ್ಪ ಅನ್ನೋರು ಆಯ್ಕೆಯಾಗಿದ್ದಾರೆ, ರಾಮಪ್ಪ ಅನ್ನೋರು ಆಯ್ಕೆಯಾಗಿದ್ದಾರೆ, ಶ್ರೀ ನಾರಾಯಣ ಸ್ವಾಮಿ ವಿ ಎಸ್ ಅನ್ನೋರು ಆಯ್ಕೆಯಾಗಿದ್ದಾರೆ, ಮುನಿಯಪ್ಪ ಅನ್ನೋರು ಆಯ್ಕೆಯಾಗಿದ್ದಾರೆ. ಮಹಿಳಾ ಸ್ಥಾನದಿಂದ ಉಮಾ ಅನ್ನೋರು, ಲಕ್ಷ್ಮೀದೇವಮ್ಮ ಅನ್ನೋರು ಆಯ್ಕೆಯಾಗಿದ್ದಾರೆ. ಬಿ ಸಿ ಎಂ ಎ ಆ ವರ್ಗಕ್ಕೆ ಯಾರೂ ಸ್ಪರ್ಧೆ ಮಾಡಿಲ್ಲ.
ಮತ್ತು ಪರಿಶಿಷ್ಟ ಪಂಗಡ ಎಸ್ ಟಿ ಇದಕ್ಕೆ ಯಾರನ್ನೂ ಸ್ಪರ್ಧೆ ಮಾಡಿಲ್ಲ. ಮತ್ತು ಬಿ ಸಿ ಎಂ ಬಿ ಇದಕ್ಕೆ ಚೌಡ್ರೆಡ್ಡಿ ಬಿ ಎಂಬತಕ್ಕಂಥವ್ರು ಅವಿರೋಧ ಆಯ್ಕೆ ಆಗಿದ್ದಾರೆ. ಸೊ ಹಾಗಾಗಿ ಉತ್ತಮವಾಗಿ ಚೆನ್ನಾಗಿ ಈ ಒಂದು ಚ ಚುನಾವಣೆ ನಡೆದಿದೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಎಲ್ಲ ಚುನಾವಣಾಧಿಕಾರಿಯಾಗಿ ನಾನು ಹೇಳೋದಕ್ಕೆ ತಮ್ಮ ಇಚ್ಛೆ ಇಚ್ಛೆ ಪಡ್ತೀನಿ.